ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಉತ್ತರ ಪಹಣಿ ಮೊಬೈಲ್ನಲ್ಲಿ ಯಾವ ರೀತಿ ಉಚಿತವಾಗಿ ತೆಗೆದುಕೊಳ್ಳೋದು ಅಂತ ತೋರಿಸ್ಕೊಡ್ತೇನೆ. ಕ್ರೋಮ್ನಲ್ಲಿ ಹೋಗ್ಬಿಟ್ಟು ಭೂಮಿ ಅಂತ ಸರ್ಚ್ ಮಾಡ್ಕೊಳ್ಳಿ. ಇವಾಗ ನಾವು ಸರ್ಚ್ ಮಾಡ್ಕೋತಿದ್ದೆ ನೋಡಿ, ಭೂಮಿ RTC ಅಂತೇಳಿ ಸರ್ಚ್ ಮಾಡ್ಕೊಂಡ ನಂತರ ಸಾಕಷ್ಟು ಒಂದು ವೆಬ್ಸೈಟ್ಗಳು ಬರುತ್ತವೆ. ಅದರಲ್ಲಿ ಬಂದ್ಬಿಟ್ಟು ಫಸ್ಟ್ ಒನ್ ಇದೆ ನೋಡಿ, ಆಫೀಷಿಯಲ್ ವೆಬ್ಸೈಟು. ಇದು ಬಂದ್ಬಿಟ್ಟು ಸರ್ಚ್ ಮಾಡ್ಕೊಂಡ ನಂತರ ನಿಮಗೆ ಈ ಥರ ಒಂದು ಭೂಮಿಯ ಒಂದು ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ಕರೆಂಟ್, ಓಲ್ಡು ಎಲ್ಲ ಇವೆ ನೋಡಿ. ಇಲ್ಲಿ ಡಿಸ್ಟಿಕ್ಕು, ತಾಲೂಕು, ಹುಬ್ಬಳ್ಳಿ, ವಿಲೇಜು ಇವೆಲ್ಲ ಎಂಟರ್ ಮಾಡಬೇಕಾಗುತ್ತೆ. ನಿಮಗೆ ಕರೆಂಟ್ ಪಾಣಿ ಬೇಕಂತಂದರೆ, ಅಂದರೆ ಪ್ರೆಸೆಂಟ್ ಪಾಣಿ ಬೇಕಂದರೆ ಪ್ರೆಸೆಂಟ್ ಪಾಣಿ, ಓಲ್ಡ್ ಪಾಣಿ ಬೇಕಂದರೆ ಓಲ್ಡ್ ಪಾಣಿ, ಅಥವಾ MR ಎಲ್ಲ ರೀತಿಯಲ್ಲಿ ತಕ್ಕೋಬೋದು. ಫಸ್ಟ್ ನಾವು ಡಿಸ್ಟಿಕ್ ಹಾಕ್ತಾ ಇದ್ದೇವೆ. ಆನಂತರ ಬಂದುಬಿಟ್ಟು ತಾಲೂಕು ಕೇಳ್ತಾ ಇದೆ, ತಾಲೂಕು ಹಾಕ್ತಾ ಇದ್ದೇವೆ. ಆನಂತರ ಹೋಬಳಿ ಅದನ್ನು ಕೇಳ್ತಾ ಇದೆ. ಅವರ ಹೋಬಳಿ ಯಾವ್ದು ಬರುತ್ತೆ ಅದನ್ನು ಎಂಟರ್ ಮಾಡ್ಕೊಳ್ಳಿ. ವಿಲೇಜ್ ಅಂದರೆ ಯಾವ ವಿಲೇಜ್, ನಿಮ್ಮ ಉತ್ತರ ಪಹಣಿ ಯಾವ ವಿಲೇಜ್ನಲ್ಲಿ ಇದೆ ಅಂತೇಳಿ ಅದು ಹಾಕ್ಕೊಳ್ಳಿ. ನಿಮಗೆ ಸರ್ವೆ ನಂಬರ್ ಅಂತಿರುತ್ತೆ, ಆ ಸರ್ವೆ ನಂಬರನ್ನು ಎಂಟ್ರಿ ಮಾಡ್ಕೊಂಡ ನಂತರ ಗೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಬಂದುಬಿಟ್ಟು ಹಿಸ್ಸಾ ಕೇಳುತ್ತೆ. ಮತ್ತು ಅದರಲ್ಲಿ ಯಾವುದಾದ್ರೂ ಪಾರ್ಟಿಷನ್ ಆಗಿದೆ ಹಿಸ್ಸದಲ್ಲಿ ಅಂತಂದರೆ ಫಸ್ಟ್ ನಿಮ್ದು ಯಾವ ಪಾರ್ಟಿಷನ್ ಆಗಿದೆ ಅದನ್ನು ಎಂಟ್ರ್ ಮಾಡ್ಕೊಳ್ಳಿ. ಹಿಸ್ಸ 1, ಹಿಸ್ಸ 2 ಯಾವುದಿದೆ ಅಂದರೆ ಸರ್ಚ್ ಮಾಡ್ಕೊಂಡ ನಂತರ ನೋಡಿ ಒಂದ್ಸಲ ಕರೆಕ್ಟಾಗಿ ಡಿಸ್ಟಿಕ್ಕು, ಹುಬ್ಳಿ, ತಾಲೂಕಾ, ಸರ್ವೆ ನಂಬರು, ಹಿಸ್ಸ ಎಲ್ಲ ಕರೆಕ್ಟಾಗಿ ಹಾಕಿದ್ರಿ ಅಂತಂದರೆ ಪ್ರೆಸ್ ಡೀಟೇಲ್ಸ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಕೆಳಗಡೆ ಓನರ್ ಅಂತ ಇದೆಯಲ್ಲ, ಓನರ್ ಮೇಲೆ ನಿಮ್ಮ ಹೆಸರು ಬರುತ್ತೆ. ಅಲ್ಲಿ ಏನಿದೆ, ನಿಮ್ಮ ಎಷ್ಟು ಎಕರೆ ಇದೆ ಎಲ್ಲ, ಎಷ್ಟು ಗುಂಟೆ ಇದೆ ಎಲ್ಲವನ್ನು ಬರುತ್ತೆ. ಇಲ್ಲಿ ಕೆಳಗಡೆ ಬಂದುಬಿಟ್ಟು ಯು ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಪಹಣಿ ಓಪನ್ ಆಯಿತು. ಇದು ಬಂದುಬಿಟ್ಟು ಯಾವುದೇ ರೀತಿ ಫೀಸ್ ಕಟ್ ಆಗೋದಿಲ್ಲ. ಇದು ಬಂದುಬಿಟ್ಟು ಸಂಪೂರ್ಣವಾಗಿ ಉಚಿತವಿರುತ್ತೆ. ಅಲ್ಲಿ ಹೆಸರು ತೋರಿಸ್ತಾ ಇದೆ ನೋಡಿ. ಈ ಥರ ನೀವು ಪಹಣಿಯನ್ನು ನೋಡ್ಕೋಬೋದಾಗಿದೆ ನಿಮ್ಮ ಒಂದು ಮೊಬೈಲ್ನಲ್ಲಿ. ಇಲ್ಲಿ ನೋಡಿ, ಮೊತ್ತ 0 ಅಂತಿದೆ ನೋಡಿ, ಅಂದರೆ ಯಾವುದೇ ರೀತಿ ಅಮೌಂಟು ಕಟ್ಟಾಗಿಲ್ಲ. ಫ್ರೀಯಾಗಿ ನಿಮ್ಮ ಪಹಣಿಯನ್ನು ನೋಡಬಹುದು ಮತ್ತು ಫ್ರೀಯಾಗಿ ನಿಮ್ಮ ಪಹಣಿಯನ್ನು ಡೌನ್ಲೋಡ್ ಕೂಡ ಮಾಡ್ಬೋದು. ಮತ್ತು ಲೋನ್ ಏನಾದರೂ ಇತ್ತಂತಂದರೆ ಪಹಣಿಯಲ್ಲಿ ತೋರಿಸುತ್ತೆ ನೋಡಿ. ಈ ಥರ ನೀವು ಉಚಿತವಾಗಿ ನಿಮ್ಮ ಪಹಣಿಯನ್ನು ನಿಮ್ಮ ಒಂದು ಮೊಬೈಲ್ನಲ್ಲಿ ತೆಗೆದುಕೊಳ್ಳಬಹುದು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ.